ರಾಜಕೀಯದ ವಿಚಾರವಾಗಿ ಕೂಡ ಮಾತಾಡ್ತಾ ಇರ್ತೀರಿ, ವ್ಯವಸ್ಥೆ ಬದಲಾಗೋದ್ರ ಬಗ್ಗೆ ಮಾತಾಡ್ತಾ ಇರ್ತೀರಿ. ನಿಮ್ಮ ಪ್ರಜಾಕೀಯದ ಅಭಿಮಾನಿಗಳು ಬಂದಿದ್ರು, ಏನು ನಿಲುವು ಸರ್ ಮುಂದಿನ ಎಲೆಕ್ಷನ್?
ಇಲ್ಲ, ನನಗೆ ಏನೋ ನಾಲ್ಕೈದು ವರ್ಷದಿಂದ ನಾನು ಕಂಟಿನ್ಯೂಸ್ ಆಗಿ ಹೇಳ್ತಾನೆ ಇದ್ದೀನಿ, ಎಲ್ರಿಗೂ ಗೊತ್ತಾಗಿದೆ ಅದು. ಅದ್ರ ಮೇಲೆ ಸಿನಿಮಾಗಳು ಮಾಡ್ಬಿಟ್ಟಿದ್ದಾರೆ ಬೇರೆ ಲ್ಯಾಂಗ್ವೇಜಲ್ಲೆಲ್ಲ, ಎಲ್ರಿಗೂ ಕರೆಕ್ಟ್ ಅನ್ನಿಸ್ತಾ ಇದೆ ಅದು. ಈಗ ಗೊತ್ತಿಲ್ಲ, ಅವರು ತಗೋ ಅವರು ತಗೊಬೇಕು, ನೀವೆಲ್ಲ ಯಂಗ್ಸ್ಟರ್ಸು ಎಸ್ ಇದು ಬೇಕು ಅಂತ ಅನ್ಬೇಕು. ಎಲೆಕ್ಷನ್ ಬಂದಾಗ ಬೇರೆ ಥರ ಮಾತಾಡ್ತೀರಾ ನೀವು, ಅವಾಗ ಪ್ರಜಾಕೀಯ ಮಾತಾಡಲ್ಲ.
ಏನಿಲ್ಲ ಏನಿಲ್ಲ, ಪ್ರಜಾಕೀಯಲ್ಲೂ ಮಾತಾಡ್ತಾರೆ, ಬಟ್
ಏನಿಲ್ಲ.
ಎಲ್ಲ ಇದೆ.
ನಿಮ್ಮ ನಿಮ್ಮ ನಿಮ್ದಲ್ಲಿ ಏನಲ್ವ ಸರ್?
ಹಾಂ, ಅದೇ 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 ಸ್ವಲ್ಪ ಈಗ ಎಲ್ರಿಗೂ ನನಗನ್ಸೋ ಪ್ರಕಾರ ಮುಂದೆ ಅದು ಅನಿವಾರ್ಯ ಆಗ್ಬಿಡುತ್ತೆ ಅನಿಸುತ್ತೆ.
ನಿಮ್ದಲ್ಲಿ ಏನಲ್ವ ಸರ್? ಏನಿಲ್ಲ ಏನಿಲ್ಲ.
ಅದು ಇವಾಗ ನಾನು ಹೇಳ್ತಿರೋದು ನಿಮ್ಗೊಂಥರ ಫಸ್ಟ್ ಹೇಳಿದಾಗ ಅದು ಅಸಾ ಅಸಾಧ್ಯ ಅನಿಸಿರ್ಬೋದು, ಬಟ್ ಹೋಗ್ತಾ ಹೋಗ್ತಾ ಅದು ಟ್ರೂತ್ ಒಪ್ಕೊಳ್ಳೇಬೇಕಾಗತ್ತೆ.
ಸರ್, ಅದು ಅನಿವಾರ್ಯ ಆದರೂ ಕೂಡ ಈಗಿನ ರಾಜಕಾರಣದ ವ್ಯವಸ್ಥೆ ಜೊತೆಗೆ ಅದನ್ನು ಅಂದರೆ ಇಂಪ್ಲಿಮೆಂಟ್ ಮಾಡೋದು ಎಷ್ಟು ಚಾಲೆಂಜಿಂಗ್ ಅನಿಸುತ್ತೆ, ಜನ ಅದನ್ನು ಒಗ್ಗಿಸ್ಕೊಳ್ತಾರ ಅನ್ನುವಂಥದ್ದು ಸರ್.
ಆಗುತ್ತೆ ಆಗುತ್ತೆ, ಒಗ್ಗಿಸ್ಕೊತಾರೆ ಖಂಡಿತ.
ಯಾಕಂದ್ರೆ ನೀವೇ ಹೇಳ್ತಿರ್ತೀರಿ ನಾಯಕರು ನಮ್ಮನ್ನೆಲ್ಲ ಆಳ್ತಾ ಇರ್ತಾರೆ ಅನ್ನೋಂಥದ್ದು.
ಅಲ್ಲ, ಕಾನ್ಸೆಪ್ಟ್ ಹೊಟ್ಟೋಗುತ್ತೆ ಅಂತ ನಾನು ಹೇಳ್ತಿರೋದು. ನೆಕ್ಸ್ಟು ಈ ನಾಯಕರ ಕಾನ್ಸೆಪ್ಟ್ ಹೋಗಿ ವರ್ಕರ್ಸ್ ಬರ್ತಾರೆ, ಕರೆಕ್ಟ್ ದುಡ್ಡುಗೋಸ್ಕರ ಕೆಲಸ ಮಾಡೋರು ಬರ್ತಾರೆ, ಟ್ರಾನ್ಸ್ಪರೆನ್ಸಿ ಬರುತ್ತೆ ಟೆಕ್ನಾಲಜಿಯಿಂದ. ಹಂಗೆಲ್ಲ ನೀವು ಸುಮ್ಮನೆ ಇದು ಮಾಡೋಕ್ಕಾಗಲ್ಲ. ಫ್ಯೂಚರ್ ಹೋಗ್ತಾ ಹೋಗ್ತಾ ರೈಟ್ ಟು ರೀಕಾಲ್ ಬರುತ್ತೆ, ಕೆಲಸ ಮಾಡಿಲ್ಲ ಕಿತ್ತಾಕುವಂಥ ಇದು ಬರುತ್ತೆ. ಕಾಂಪಿಟೇಟಿವ್ ಜಗತ್ತಲ್ಲಿ ಅಲ್ಲೂ ಬರುತ್ತೆ. ಈಗ ನಮ್ಮ ಫೀಲ್ಡಲ್ಲೆಲ್ಲ ಬಂದಿಲ್ವಾ?
ಹೌದು,
ಇನ್ನೂ ಭ್ರಷ್ಟಾಚಾರ ಹೆಚ್ಚಾಗುತ್ತೆ ಬಿಡಿ ಸರ್, ಹೆಚ್ಚಾಗುತ್ತೆ ಹೊರತು ಕಮ್ಮಿ ಆಗಿ ಮತ್ತೆ ಬರುತ್ತೆ, ಎಲ್ಲ ಟ್ರಾನ್ಸ್ಪರೆನ್ಸಿ ಬರುತ್ತೆ ಅಂತಂತೀರಾ?
ಬಂದಿಲ್ವಾ? ಹಾಂ, ಏನು ಖಂಡಿತ ಬರುತ್ತೆ, ಖಂಡಿತ ಬರುತ್ತೆ ನನ್ನ ಪ್ರಕಾರ. ನಿಮ್ಗೆ ಅನ್ಸಲ್ವಾ?
ಅನ್ಸುತ್ತೆ ಸರ್,
ಅನ್ಸಲ್ವಾ?
ಅಂದ್ರೆ ಅನ್ಸುತ್ತಂತೆ,
ಯಾಕೆ
ಅನ್ಸುತ್ತೆ ಸರ್, ಖಂಡಿತವಾಗ ಬೇಕು ಅಂತ ಅನ್ಸುತ್ತೆ ಖಂಡಿತ
ಅಲ್ವಾ? ಹಾಂ, ಬೇಕು ಅಂತ ಅನ್ಸುತ್ತೆ.
ಬೇಕು ಅಂತ ಅನ್ಸುತ್ತೆ, ಬರಲ್ಲ. ಆದ್ರೆ ವಾಸ್ತವ.
ಸರ್.
ಇದನ್ನು ಫಸ್ಟ್ ಬಿಡಿ, ಬರಲ್ಲ ಬರುತ್ತೆ ಅಂತೇಳಿ.
ಬಿಡಿ ಸರ್, ಬಿಡಿ.